chikkamagaluru ಇನಲ್ಲಿ ಕೈ ಅಭ್ಯರ್ಥಿ Jayaprakash Hegde ಈಗ ಮಿಂಚಿನ ಸಂಚಾರವನ್ನ ನಡೆಸ್ತಾ ಇದ್ದಾರೆ. ಫೀಲ್ಡ್ಗಿಳಿದು ಮತಬೇಟೆಗೆ ಸಜ್ಜಾಗಿದ್ದಾರೆ. Jayaprakash Hegde ಜೊತೆ TV5 exclusive ಮಾತು. TV5 ಜೊತೆ Jayaprakash Hegde ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಕ್ಷೇತ್ರದಲ್ಲಿ ಜನಾಭಿಪ್ರಾಯ ತುಂಬಾ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಜನರು ಚೆನ್ನಾಗಿ ಸ್ಪಂದಿಸ್ತಿದ್ದಾರೆ. 20 ತಿಂಗಳ ಕಾಲ ಸಂಸದನಾಗಿ ಕೆಲಸ ಮಾಡಿದ್ದೇನೆ, ಅನೇಕ ಯೋಜನೆಗಳನ್ನ ನಾನ್ ಈ ಜಿಲ್ಲೆಗೆ ತಂದಿದ್ದೇನೆ. ಹಾಗಾಗಿ ನಾನ್ ಮಾಡಿದಂತ ಅಭಿವೃದ್ಧಿ ಕೆಲಸಗಳನ್ನ ನೋಡ್ಕೊಂಡು ನನಗೆ ಬೆಂಬಲ ಕೊಡಿ. ಕೆಲ ಯೋಜನೆಗಳು ಇನ್ನೂ ಕೂಡ ನೆನೆಗುದಿಗೆ ಬಿದ್ದಿದ್ದಾವೆ, ಆ ಯೋಜನೆಗಳನ್ನು ಕೂಡ ಪೂರ್ತಿ ಮಾಡಬೇಕು. ಈ ಹಿಂದಿನ ಸಂಸದರು ಯಾವುದೇ ಯೋಜನೆಯನ್ನ ಮುಂದುವರಿಸಿಲ್ಲ, ಬಹುತೇಕ ಯಾವುದೇ ಯೋಜನೆ ಕೂಡ ಸಂಪೂರ್ಣ ಮಾಡಿಲ್ಲ, ಅರ್ಧಕ್ಕರ್ಧಕ್ಕೆ ನಿಂತಿದ್ದಾವೆ. ಒಂದು ರೈಲನ್ನ ಬಿಟ್ರೆ ಮತ್ತೆ ಯಾವುದೇ ರೈಲು ಈ ಜಿಲ್ಲೆಗೆ ಬಂದಿಲ್ಲ. ಹಾಗಾಗಿ ಅಭಿವೃದ್ಧಿಯ ವಿಚಾರವನ್ನ ಮುಂದಿಟ್ಕೊಂಡು ಮತ ಕೇಳ್ತೀನಿ ಅಂತ ಕಾಂಗ್ರೆಸ್ ಅಭ್ಯರ್ಥಿ Jayaprakash Hegde ಅವರು TV5 ಕನ್ನಡದ ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
chikkamagaluru ಲೋಕಸಭಾ ಕ್ಷೇತ್ರದ ಚುನಾವಣಾ ರಂಗು ದಿನದಿಂದ ದಿನಕ್ಕೆ ಕಾವೇರ್ತಾ ಇದೆ. ಈಗಾಗಲೇ ಮೊದಲ ಹಂತದ ಚುನಾವಣಾ ಪ್ರಚಾರವನ್ನು ಮುಗಿಸಿರುವಂತಹ ಕೈ ಅಭ್ಯರ್ಥಿ Jayaprakash Hegde ಅವರು ಇಂದು chikkamagaluru ನಗರದ ತೇಗೂರು ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಸರ್, ಬಹುತೇಕ ಮೊದಲ ಹಂತದ ಚುನಾವಣೆ ಏನು ಪ್ರಚಾರ ಮುಗಿದಿದೆ, ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಸಿಗ್ತದೆ?
ಜನಾಭಿಪ್ರಾಯ ಚೆನ್ನಾಗಿದೆ. ಹಿಂದೆ ನಾನು ಮಾಡಿದ ಕೆಲಸಗಳನ್ನು ನನಗೆ ಸಿಕ್ಕಿದ್ದು ಕೇವಲ 20 ತಿಂಗಳ ಕೆಲಸ ಮಾಡಲಿಕ್ಕೆ, 20 ತಿಂಗಳುಗಳ ಕಾಲ ಸಂಸದನಾಗಿ ಕೆಲಸ ಮಾಡಿದ್ದೆ. ಅನೇಕ ಯೋಜನೆಗಳನ್ನು, ರೈಲ್ವೇದು ಮತ್ತು ರಾಷ್ಟ್ರೀಯ ಹೆದ್ದಾರಿದು, ಪ್ರಧಾನಮಂತ್ರಿ ಸಡಕ್ ಯೋಜನೆ, ಅನೇಕ ಯೋಜನೆಗಳು ಮಾಡಿಸಿದ್ದೆ. ಯಾವುದು ಸಂಪೂರ್ಣ, ಕೆಲವು ಪ್ರಧಾನಮಂತ್ರಿ ಸಡಕ್ ಯೋಜನೆದೆಲ್ಲ ಸಂಪೂರ್ಣಗೊಂಡಿದೆ ಬಿಟ್ಟರೆ ಈ ರಾಷ್ಟ್ರೀಯ ಹೆದ್ದಾರಿದು ಇನ್ನೂ ಮುಕ್ತಾಯ ಆಗಿಲ್ಲ. ಆಗಬೇಕಿತ್ತು ಇಷ್ಟರೊಳಗೆ. 10 ವರ್ಷ ಆಯಿತು, ಸಂಸದರು ಅದರ ಬಗ್ಗೆ ಗಮನವನ್ನೇ ಹರಿಸೇ ಇಲ್ಲ. ಮತ್ತು ರೈಲ್ವೇದು ಅಂದು ಖರ್ಗೆ ಅವ್ರನ್ನ ಕರ್ಕೊಂಬಂದು ನಾವು ರೈಲ್ವೆ ಸ್ಟೇಷನ್ ಉದ್ಘಾಟನೆ ಮಾಡಿದ್ದಲ್ಲ, ಒಂದು ಟ್ರೈನು ಬೆಂಗಳೂರಿನಿಂದ ಚಿಕ್ಕಮಗಳೂರಿಗೆ ಬಂತು. ಆ ಒಂದು ಬಿಟ್ಟರೆ ಎರಡನೇದು ಬರಲೇ ಇಲ್ಲ ಇಲ್ಲಿಗೆ. ಈಗ ನಮ್ಮದು ರೈಲ್ವೆ ಲೈನ್ ವಿಸ್ತರಣೆದು ಪ್ರಥಮ ಸಕಲೇಶ್ಪುರಕ್ಕೆ ಅಂತ ಇತ್ತು, ಈಗ ಬೇಲೂರು ಹಾಸನ ಅಂತ ಒಂದು ತೀರ್ಮಾನ. ಲ್ಯಾಂಡ್ ಅಕ್ವಿಷನ್ 10 ವರ್ಷ ಬೇಕಿತ್ತ? ಅಗತ್ಯ ಇರಲಿಲ್ಲ. 10 ವರ್ಷದಲ್ಲಿ ಮುಕ್ತಾಯ ಆಗಬೇಕಿತ್ತು. ಅದಕ್ಕೋಸ್ಕರ ಜನ ಹೋಲಿಸಿ ನೋಡ್ತಾರೆ, ಯಾರಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ಈಗ ಶಾಸಕರು ಈಗ ಹೊಸದಾಗಿ ಗೆದ್ದರು ಸಹ ಅನೇಕ ಸರ್ಕಾರದ ಯೋಜನೆಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡಿದರೆ, ಹಿಂದೆ ಗಾಯತ್ರಿ ಶಾಂತೇಗೌಡರು ಶಾಸಕಿಯಾಗಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಕೇವಲ ಅಭಿವೃದ್ಧಿ ಕೆಲಸ ಮಾತ್ರ ಅಲ್ಲ, ಜನರಿಗೆ ಸ್ಪಂದಿಸುವಂಥ ರೀತಿ ಅದು ಬಹಳ ಮುಖ್ಯ ಆಗ್ತದೆ. ನಾವು 3 ಜನ ಬಹಳ ಒಳ್ಳೆ ರೀತಿಯಲ್ಲಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದೇವೆ. ಅದರಿಂದ ಜನ ಮತ ಹಾಕ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಸರ್, ನಿನ್ನೆ ಮೂಡಿಗೆರೆ ಭಾಗ ಸೇರಿದಂತೆ ಕಳಸ ಆಗಿರ್ಬೋದು, ಹೊರನಾಡು ಆಗಿರ್ಬೋದು, ಇಲ್ಲೆಲ್ಲ ಭೇಟಿ ಕೊಟ್ಟಿದ್ರಿ, ಟೆಂಪಲ್ ರನ್ ಕೂಡ ಮಾಡಿದ್ರಿ, ಅಲ್ಲದೆ ಸಭೆ ಸಮಾರಂಭ ಕೂಡ ನಡೆಸಿದ್ರಿ. ಇಲ್ಲೆಲ್ಲ ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ?
ಎಲ್ಲ ಕಡೆಯಲ್ಲಿ ಚೆನ್ನಾಗಿದೆ. ಈಗ ನಿನ್ನೆ ವೇದಿಕೆಯಲ್ಲಿ ನಾನು, BL Shankar ಅವರು, ಮೊಟ್ಟಮ್ಮನವರು, ನಯನ ಮೊಟ್ಟಮ್ಮ, ನಿಂಗಯ್ಯ ಮತ್ತು ಕುಮಾರಸ್ವಾಮಿ ಎಲ್ಲರೂ ಒಂದೇ ವೇದಿಕೆಯಲ್ಲಿತ್ತು. ಆದ್ದರಿಂದ ಎಲ್ಲರೂ ಒಟ್ಟು ಕೆಲಸವನ್ನು ಮಾಡಿದ ಹೆಚ್ಚಿನ ಬಹುಮತವನ್ನು ಅಲ್ಲಿ ತಗೊಳ್ಳಿಕ್ಕೆ ಕಷ್ಟ ಆಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ.
ಸರ್, ಈ ಉಡುಪಿ chikkamagaluru ಕ್ಷೇತ್ರ ಬಹುತೇಕ ನಿಮಗೆ ಪರಿಚಿತ ಕ್ಷೇತ್ರ. ಪ್ರತಿ ಹಳ್ಳಿ ಹಳ್ಳಿ ತಾಲೂಕುಗಳಿಗೆಲ್ಲ ಭೇಟಿ ಕೊಟ್ಟಿದ್ದೀರಾ. ಈ ಪ್ರಚಾರದ ವೇಳೆ ಯಾವ ರೀತಿ ನಿಮ್ಗೆ ಅನುಕೂಲ ಆಗ್ತದೆ? ಯಾಕಂತ ಹೇಳಿದ್ರೆ ಹೊಸಬ್ರು ಏನಾದ್ರು ಬಂದಿದ್ರೆ ತುಂಬ ಕಷ್ಟ ಆಗ್ತಾ ಇತ್ತು, ಸಮಯ ಕೂಡ ಕಮ್ಮಿ ಇದೆ. ನಿಮ್ಗೆ ಯಾವ ರೀತಿ ಅನುಕೂಲ ಆಗ್ತಾದೆ
ನಾನು ಬರೀ ತಾಲೂಕಲ್ಲ, ಪಂಚಾಯತಿಗಳಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಅಷ್ಟು ಸಣ್ಣ ಅವಧಿಯಲ್ಲಿ ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟು ಜನರ ಸಂಪರ್ಕವನ್ನು ಇಟ್ಟಿದ್ದೇನೆ. ಇವತ್ತು ಅವರು ದೂರವಾಣಿಯಲ್ಲಿ ಫೋನ್ ಮಾಡಿ ಕೆಲಸ ಹೇಳಿದರೆ ಇವತ್ತು ಮಾಡಿ ವಾಪಸ್ ಫೋನ್ ಮಾಡಿ ಅವರಿಗೆ ಉತ್ತರವನ್ನು ಹೇಳುವುದನ್ನು ಮಾಡ್ತಾ ಇದ್ದೇನೆ ನಾನು. ಅದರಿಂದ ನಿರಂತರವಾಗಿ ಸಂಪರ್ಕ ಹೊಂದಿದೆಯಲ್ಲ ಜನರದ್ದು, ಅದರಿಂದ ಇನ್ನೂ ಹೆಚ್ಚು ಸಹಾಯ ಆಗ್ತದೆ ಅಂತ ನಾನು ಭಾವಿಸ್ತೇನೆ.
ಸರ್? ಈ ಉಡುಪಿ chikkamagaluru ಕ್ಷೇತ್ರದಲ್ಲಿ 4 ವಿಧಾನಸಭಾ ಕ್ಷೇತ್ರಗಳು, ಒಂದು chikkamagaluru, ಶೃಂಗೇರಿ, ಮೂಡಿಗೆರೆ, ತರೀಕೆರೆ, 4 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗಿರುವಂಥದ್ದು. ಅದ್ರ ಜೊತೆ ಮಾಜಿ MLC ಕೂಡ ಇರುವಂಥದ್ದು, ಅಲ್ಲದೆ ಬೋರ್ಡ್ ಮೆಂಬರ್ಸ್ಗಳು ಇರುವಂಥದ್ದು. ಇವರೆಲ್ಲ ನಿಮ್ಗೆ ಯಾವ ರೀತಿ ಸಾಥ್ ಕೊಡ್ತಾ ಇದ್ದಾರೆ?
ಈಗ ಪಾಪ ಹರೀಶ್ ಅವರೆಲ್ಲ ಇತ್ತೀಚೆಗೆ ಬೋರ್ಡ್ ಮೆಂಬರ್ ಆಗಿದ್ದಾರೆ, ಆದರೆ ಅವ್ರದ್ದೇ ಒಂದು ಬೇಸ್ ಇದೆ ಇಲ್ಲಿ. ಅವರು ಜನರ ಸಂಪರ್ಕವನ್ನು ಮಾಡಿ ಮತವನ್ನು ಗಳಿಸೋದು. ಆದರೆ ಕಳೆದ ವಾರ ನಾನು ಬೈ ಎಲೆಕ್ಷನ್ನಲ್ಲಿ ಗೆಲ್ಲುವಾಗ ಕೇವಲ ಕಾರ್ಕಳ ಒಂದು ಮಾತ್ರ ಇದ್ದದ್ದು ಶಾಸಕರು, ಉಳಿದಿದ್ದೆಲ್ಲ BJP ಹತ್ರ ಇದ್ದರು. ಅವತ್ತು ಗೆದ್ದಿದೆ, ಇವತ್ತು 4 ಇದೆ. ಖಂಡಿತ ಹೆಚ್ಚಿನ ಬಹುಮತದಲ್ಲಿ ಗೆಲ್ತೇನೆ ಅಂತ ನನಗೆ ಭರವಸೆ ಇದೆ.
ಸರ್, ಕಳೆದ ಒಂದು 3 ದಿನದ ಹಿಂದೆ ಉಡುಪಿಲಿ ನೀವು ಒಂದು ಮಾತು ಹೇಳಿದ್ರಿ, ನಾನು ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ನಾಯಕರಾಗಿರ್ಬೋದು, ರಾಜ್ಯ ನಾಯಕರ ಮುಖ ಭಾವಚಿತ್ರ ಇಟ್ಕೊಂಡು ನಾನು ಮಾತಾ ಕೇಳಲ್ಲ, ನಾನು ಅಭಿವೃದ್ಧಿ ಆಧಾರದ ಮೇಲೆ ಕೇಳ್ತೀನಿ, ನನ್ನ ಮುಖ ನೋಡ್ಬಿಟ್ಟು ಜನ ಓಟ್ ಹಾಕ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದೀರಾ. ಇದು ವರ್ಕೌಟ್ ಆಗುತ್ತಾ ಸರ್?
ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮಾಡಿದ ಕೆಲಸ ನಮಗೆ ಆಧಾರ ಆಗ್ತದೆ. ಆದರೆ ಕೇವಲ ನಾಯಕರ ಹೆಸರಿನಲ್ಲಿ ಮತವನ್ನು ಕೇಳೋದಿಲ್ಲ ಅಂತ ಹೇಳಿದ್ರು. ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಸೇರಿ ಕೇವಲ ಇಂಥವರಿಗೂ ಅಂಥವರಿಗೂ ನಾಯಕರಿಗೆ ಓಟು ಕೊಡಿ ಅಂತ ಅಲ್ಲ. ನಾನು ಮಾಡಿದ ಕೆಲಸಕ್ಕೆ ಓಟ್ ಕೊಟ್ಟರೆ ಪುನಃ ಬಂದು ಕೆಲಸವನ್ನು ಮಾಡ್ತೇನೆ ನಾನು. ಬರೇ ನಾಯಕರ ಹೆಸರಿನಲ್ಲಿ ಓಟ್ ಕೇಳಿದರೆ ಅವ್ರ ಮುಂದಿನ ಚುನಾವಣೆಯಲ್ಲಿ ನನಗೆ ಓಟ್ ಕೊಟ್ಟದಾಗೋದಿಲ್ಲ, ಅದು ಅವ್ರಿಗೆ ಓಟ್ ಕೊಟ್ಟದಾಗ್ತದೆ. ಅದರಿಂದ ನನಗೆ ಮತವನ್ನು ಕೊಡಿ, ಮುಂದೆಯೂ ಬಂದು ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದು ನಾನು.
ಓಕೆ ಸರ್, ಇಲ್ಲಿ ಈಗ ತುಂಬ ಚರ್ಚೆ ಆಗ್ತಾರೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, Modi guarantee versus Siddaramaiah guarantee ಅಂತ ಹೇಳ್ಬಿಟ್ಟು ಈಗಾಗಲೇ ಪಂಚ ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ, ಇಂಪ್ಲಿಮೆಂಟ್ ಕೂಡ ಸಹ ಆಗಿರುವಂಥದ್ದು, ಜನರು ಕೂಡ ಅದರ ಅನುಕೂಲ ತಗೊತಾ ಇದ್ದಾರೆ. ಈ ನಡುವೆ ಯಾವ ರೀತಿ ವ್ಯತ್ಯಾಸ ಆಗ್ಬೋದು, ಜನ ಯಾವ ರೀತಿ ಕೈ ಹಿಡಿಬೋದು ಈ ಗ್ಯಾರಂಟಿಗಳು?
ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ಗ್ಯಾರಂಟಿ ಸ್ಕೀಮ್ನ ಕಾರ್ಡನ್ನು ಮನೆ ಮನೆಗೆ ಕೊಟ್ಟಿದ್ದರು. ಆಗ ಎಲ್ಲರೂ ನಂಬಿರ್ಲಿಕ್ಕಿಲ್ಲ. ಇವತ್ತು ಮನೆ ಮನೆಗೆ ಅದು ತಲುಪಿದೆ. ಅದರಿಂದ ಇನ್ನೂ ಹೆಚ್ಚಿನ ಮತ ಬರ್ತದೆ ಆ ಒಂದು ಗ್ಯಾರಂಟಿ ಸ್ಕೀಮಿಂದ.
ಉಳಿದಂತೆ ಕೇವಲ ಗ್ಯಾರಂಟಿ ಹೇಳಿದ ಬಿಟ್ಟು ಯಾವುದೂ ಮುಟ್ಟಿಲ್ಲ. ಈಗ ಉದ್ಯೋಗ ಸೃಷ್ಟಿ ಆಗ್ತದೆ, 2 ಕೋಟಿ ಉದ್ಯೋಗ ಸೃಷ್ಟಿ ಆಗ್ತದೆ ಅಂತ ಹೇಳಿದರು ವರ್ಷಕ್ಕೆ. ಇಷ್ಟೊತ್ತಿಗೆ 20 ಕೋಟಿ ಸೃಷ್ಟಿ ಆಗಬೇಕಿತ್ತು, ಆಗಿಲ್ಲ. ಮತ್ತು ಪೆಟ್ರೋಲ್ ಡೀಸೆಲ್ ದರವನ್ನು ಕಮ್ಮಿ ಮಾಡ್ತೇವೆ ಅಂತ ಹೇಳಿದರು, ಕಮ್ಮಿ ಆಗಿಲ್ಲ. ಡಾಲರ್ ರೇಟು ಆಗ 50-54 ಇತ್ತು, ಇವತ್ತು 84ಕ್ಕೆ ಮುಟ್ಟಿದೆ. ಇದು ಯಾವುದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅದು ಅವರು ಕೇಂದ್ರ ಸರ್ಕಾರದಿಂದ ಈಡೇರಿಸಿಲ್ಲ. ಆದರೆ ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಏನನ್ನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಅದನ್ನು ಈಡೇರಿಸಿದ್ದಾರೆ ಅಲ್ವಾ? ಅದರಿಂದ ನಾಯಕರು ಮಾಡಿದ ಕೆಲಸಗಳು ಆಧಾರ ಆಗ್ತದೆ. ಮತ್ತು ಅದನ್ನು ಮನೆಗೆ ಮುಟ್ಟಿಸುವಂಥ ಕೆಲಸ, ಅಭಿವೃದ್ಧಿ ಕೆಲಸ ನಾವು ಮಾಡಿದರೆ ಮಾತ್ರ ಜನ ಅದನ್ನು ನೆನಪಿಟ್ಕೊಂಡು ಓಟ್ ಹಾಕ್ತಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಕೊನೆ ಪ್ರಶ್ನೆ, ಈಗ ನೀವು ಸಂಸದರಾಗಿ ಆಯ್ಕೆಯಾಗಿ ಬಂದ ನಂತರ ಯಾವ ಅಭಿವೃದ್ಧಿ ಮೊದಲನಾಗಿ ಈ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸ ತರ್ತೀರಾ? ನೀವೇನಾರು ಅದ್ರ ಬಗ್ಗೆ ಚಿಂತನೆ ಯೋಚನೆ ಏನಾರು ಮಾಡಿದರೆ ಇಂಥದ್ದು ಮೊದಲು ನಾನು ತರಬೇಕು ಈ ಕ್ಷೇತ್ರಕ್ಕೆ ಅಂತ ಹೇಳಿ?
ಆರೋಗ್ಯ ಮತ್ತು ಶಿಕ್ಷಣ ಪ್ರಥಮ ಆದ್ಯತೆಯನ್ನು ಕೊಡ್ತೇನೆ. ಆಮೇಲೆ ಅಭಿವೃದ್ಧಿ ಕೆಲಸಗಳು, ರಸ್ತೆಗಳು ಯಾವುದು ಹಿಂದೆ ಸ್ಯಾಂಕ್ಷನ್ ಮಾಡಿಸಿದ್ದೆ ಅದನ್ನು ಮುಕ್ತಾಯಗೊಳಿಸುವಂಥ ಜವಾಬ್ದಾರಿ ಇದೆ. ಒಂದು ರಾಷ್ಟ್ರೀಯ ಹೆದ್ದಾರಿಗಳು, ಕಡೂರು chikkamagaluru ಮೂಡಿಗೆರೆ BC ರೋಡ್ದು, ತೀರ್ಥಹಳ್ಳಿ ಮಲ್ಪೆ, ತುಮಕೂರು ಮತ್ತು ಶಿವಮೊಗ್ಗದ್ದು ಈ ರೈಲ್ವೆ ಲೈನು ಅದು ಕನೆಕ್ಟ್ ಆಗುವ ಹಾಗೆ ಹಾಸನ ಸಕಲೇಶ್ಪುರಕ್ಕೆ ಕನೆಕ್ಟ್ ಆಗುವಂಥ ಪ್ರಯತ್ನವನ್ನು ಖಂಡಿತ ಮಾಡ್ತೇನೆ. ಜನರಿಗೆ ಇನ್ನೂ ಹೆಚ್ಚು ಟ್ರೈನು ಚಿಕ್ಕಮಗಳೂರಿಗೆ ಬರುವ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ.
ಒಟ್ಟಾರೆಯಾಗಿ ಮೊದಲ ಹಂತದ ಚುನಾವಣಾ ಪ್ರಚಾರವನ್ನು ಮುಗಿಸಿರುವಂತಹ Jayaprakash Hegde ಅವರು ತುಂಬ ಹುಮ್ಮಸ್ಸಿನಿಂದ ಇಂದು ಕೂಡ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಅಲ್ಲದೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಜಿಲ್ಲೆಯಲ್ಲಿ ಆಗಬೇಕಾಗಿದೆ, ಅಭಿವೃದ್ಧಿ ಯೋಜನೆಗಳು ಬರಬೇಕಿದೆ, ಆ ನಿಟ್ಟಿನಲ್ಲಿ ನಾನು ಕೆಲಸವನ್ನು ಸಹ ಮಾಡ್ತೇನೆ ಎಂಬ ಮಾತುಗಳನ್ನ ಇವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಇಬ್ರಾಹಿಂ ಜೊತೆ ರಾಜ್ಕುಮಾರ್, TV5 Chikkamagaluru.